ವಿಜಯಪುರ ಗ್ರಾಮದಲ್ಲಿ ಮೊಹರಂ ಹಬ್ಬ ನಡೀತಿರ್ಬೇಕಾದ್ರೆ ಅಲ್ಲಿಯ ಜನರು ಸಿದ್ಧಾರೂಢರಿಗೆ ಬಹಳಷ್ಟು ಕಷ್ಟವನ್ನು ಕೊಟ್ಟುಬಿಟ್ರು. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಸಿದ್ಧಾರೂಢರು ವಿಜಯಪುರಕ್ಕೆ ಬಂದಿದ್ದರು. ಅಲ್ಲಿ ಅವರು ಊರಲ್ಲೆಲ್ಲ ತಿರುಗಾಡ್ತಿರ್ಬೇಕಾದ್ರೆ ಮೊಹರಂ ಹಬ್ಬ ಇತ್ತು. ಕೆಲವು ತುಂಟು ಜನರು, ಕೆಲವು ದುಷ್ಟರು ಸಿದ್ಧನಾಥರನ್ನು ಹಿಡಿದು ತಂದು ನೊಗದ ಮೇಲೆ ಕೂಡಿಸಿದ್ರು. ಅದನ್ನು ಎತ್ತಿ ಹೆಗಲ ಮೇಲೆ ಹೊತ್ಕೊಂಡು ಮನೆ ಮನೆಗೆ ಹೋಗಿ ಹಣ ಕೇಳ್ತಾ ಇದ್ರು. ಇಡೀ ದಿವಸ ಈ ಪ್ರಕಾರ ಮಾಡ್ತಾ ಮಾಡ್ತಾ ಬಹಳಷ್ಟು ಹಣವನ್ನು ಕೂಡಿಸ್ಕೊಂಡ್ಬಿಟ್ರು. ಸಿದ್ಧರು ಒಂದು ಕ್ಷಣ ಹೊತ್ತು ನೊಗದ ಮೇಲಿಂದ ಇಳಿದ ಕೂಡಲೇ ಆ ದುಷ್ಟರು ಅವರನ್ನು ಹೊಡಿತಾ ಇದ್ರು. ಅದನ್ನೆಲ್ಲವನ್ನು ಸಹಿಸಿಕೊಂಡು ನೊಗದ ಮೇಲೆ ಕೂತಿರುವುದರಿಂದ ಮಹಾತ್ಮರ ತೊಡೆಗಳು ಕೆತ್ತಿ ಬಾತು ನಡೆಯಲಿಕ್ಕೆ ಬಾರದಂಥದ್ದು. ಇಷ್ಟು ಮಾಡಿ ಆ ನಿರ್ದಯರಾದಂಥ ಆ ಜನಗಳು ತಮ್ಮ ಕೆಲಸವಾದ ಬಳಿಕ ಸಿದ್ಧಾರೂಢರನ್ನ ಬಿಟ್ಟುಕೊಟ್ಟು ಅಲ್ಲೇ ಬಿಟ್ಟು ಹೋಗ್ಬಿಟ್ರು. ಸಹನಶೀಲರಾದಂಥ ಮಹನೀಯರಿಗೆ ಕಾಲುಗಳಿಗೆ ಆದ ದುಃಖದಿಂದ ನಡೆಯಲಿಕ್ಕೆ ಬಾರದೆ ಮೆಲ್ಲ ಮೆಲ್ಲನೆ ಒಂದು ಮಸೀದಿಯಲ್ಲಿ ಬಂದು ಬಿದ್ದುಕೊಂಡು ಅಂತಾರೆ, ಈಶ್ವರನು ಇದೊಂದು ಉಪಕಾರವನ್ನು ಮಾಡಿದನು. ಯಾಕೆಂದರೆ ದೇಹ ಚಲಿಸುತ್ತಿರುವುದರಿಂದ ಮನಸ್ಸಿಗೆ ವಿಕ್ಷೇಪವಾಗ್ತಿತ್ತು. ಅಂದರೆ ಅದೇ ಜಾಗದಲ್ಲಿರೋದ್ರಿಂದ ನಿರ್ವಿಕಲ್ಪ ಸ್ಥಿತಿಗೆ ಅನುಕೂಲವಾಗ್ತ ಅಂತ ಅಂದ್ಕೊಂಡು ತಮ್ಮನ್ನು ತಾವು ಸಮಾಧಾನವನ್ನು ಪಟ್ಕೊಂಡ್ರು. ಈ ಪ್ರಕಾರ ಕೆಲವು ದಿವಸಗಳು ಅಲ್ಲೇ ಇದ್ಕೊಂಡ್ಬಿಟ್ರು. ಮಹಾತ್ಮರಿಗೆ ಅನ್ನೋದಕವನ್ನು ದೇವರು ಪೂರೈಸ್ತಾ ಇದ್ದ. ಮುಂದೆ ಸಿದ್ಧರಿದ್ದಲ್ಲಿಗೆ ಹುಡುಗರು ಬರ್ತಾ ಇದ್ರು. ಹುಡುಗರು ಕೂಡ ಸಿದ್ಧಾರೂಢರು ಆಟ ಆಡ್ತಾ ಇದ್ರು. ಬುಗುರಿ ಆಟ, ಚೆಂಡಿನ ಆಟ, ಗಾಳಿಪಟ, ಹೀಗೆ ಎಲ್ಲ ಗ್ರಾಮದ ಆಟಗಳನ್ನು ಸಿದ್ಧಾರೂಢರ ಜೊತೆ ಕೂಡ ಆಡ್ತಾಯಿದ್ರು. ಹುಡುಗರು ಬಹಳ ಖುಷಿಯಿಂದ ಇರ್ತಾಯಿದ್ರು. ಇದೆಲ್ಲವನ್ನ ಆ ಊರಿನ ತುಳಸಪ್ಪ ಅನ್ನುವಂಥ ಒಬ್ಬ ಮಹಾಪುರುಷ ನೋಡಿಬಿಟ್ಟಿದ್ದ. ಆತನಿಗೆ ಏನು ಅನಿಸ್ತೈತೆ ಅಂದರೆ, ಈತ ಮಹಾತ್ಮನದಾನ, ಈ ಸಿದ್ಧ ಮಹಾತ್ಮದಾನ, ಈತನಿಗ ನನ್ನ ಮನೆ ಕರ್ಕೊಂಡೋಗಿ ಸೇವಾ ಮಾಡಬೇಕು ಅಂತ ಅನ್ಕೊಂಡ. ಆದರೆ ಈ ಸಿದ್ಧನಾಥ ಸಿದ್ಧಾರೂಢ ನೇರವಾಗಿ ಕರೆದ್ರೆ ಬರೀತಕ್ಕಂಥ ಬರ್ತಕ್ಕಂಥ ಮನುಷ್ಯ ಅಲ್ಲ ಅಂದ್ಕೊಂಡು ಅಲ್ಲಿ ಆಟ ಆಡ್ತಕ್ಕಂಥ ಹುಡುಗರಿಗೆ ಕರೆದು, ನೋಡ್ರಪ್ಪ ಅಲ್ಲಿದಾನಲ್ಲ ಆ ಸಿದ್ಧ, ಆತನಿಗೆ ನೀವು ನನ್ನ ಮನೆಗೆ ಕರ್ಕೊಂಡು ಬಂದ್ರೆ ನಿಮಗೆ ಕಡ್ಲಿ ಬೆಲ್ಲ ಕೊಡ್ತೀನಿ ಅಂತ ಅಂದ್ಬಿಟ್ರು. ಕಡ್ಲಿ ಬೆಲ್ಲ ಕೊಡ್ತೀನಿ ಅಂದ ತಕ್ಷಣ ಆ ಸಣ್ಣ ಹುಡುಗರೆಲ್ಲ ಹೋಗಿ ಆಟ ಆಡ್ಕೊತ ಆಡ್ಕೊತ ಆ ಸಿದ್ಧರನ್ನು ಸಿದ್ಧಾರೂಢರನ್ನ ತುಳಜಪ್ಪನ ಮನೆಗೆ ಕರ್ಕೊಂಡೇ ಬಂದ್ಬಿಟ್ರು. ಆಮೇಲೆ ತುಳಜಪ್ಪ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಸಿದ್ಧಾರೂಢರನ್ನ ಕ್ಷೌರಿಕರ ಅಂಗಡಿಗೆ ಕರ್ಕೊಂಡೋಗಿ ಕ್ಷೌರವನ್ನು ಮಾಡಿಸಿ ಮತ್ತೆ ಮನೆಗೆ ಕರ್ಕೊಂಡು ಬಂದು ಸ್ನಾನಾದಿಗಳನ್ನು ಎಲ್ಲವನ್ನ ಮಾಡಿಸಿ ಮೃಷ್ಟಾನ್ನ ಭೋಜನವನ್ನು ಊಟ ಮಾಡಿಸಿ ಮೆತ್ತನೆಯ ಗಾದಿಯ ಮೇಲೆ ಸಿದ್ಧಾರೂಢರನ್ನ ಮಲ್ಕೊಳ್ಳೋಕೆ ಹೇಳಿ ಅವರು ಕೂಡ ಎಲ್ಲರೂ ಮಲ್ಕೊಂಡ್ಬಿಟ್ರು. ಹೀಗೆ ಒಂದು ಕೆಲವು ದಿವಸ ನಡೀತಿತ್ತು. ಊರು ಜನ ಬರ್ತಾಯಿದ್ರು. ತುಳಜಪ್ಪನ ಮನೆಗೆ ಬಂದು ಸಿದ್ಧಾರ್ಥ ಜೊತೆಗೆ ಚರ್ಚೆ ಮಾಡ್ತಾಯಿದ್ರು, ಮಾತು ನಡೀತಾ ಇತ್ತು. ಹಾಗೆ ಸಿದ್ಧಾರ್ಢರಲ್ಲಿ ಇರ್ತಿದ್ರು. ಆದರೆ ಸಿದ್ಧಾರ್ಢರಿಗೆ ಇದು ಸರಿ ಅನ್ನಿಸ್ಲಿಲ್ಲ. ನಾನು ಯಾಕೆ ಇಲ್ಲಿ ಮನೆಯಲ್ಲಿ ಇರಬೇಕು, ನಾನು ಸಂಚಾರಕ್ಕಾಗಿ ಬಂದವನಂತ ಅವ್ರ ಮನಸ್ಸಿನೊಳಗೆ ಅನಿಸ್ತಾ ಇತ್ತು. ಆಗ ಆತ ಒಂದು ದಿವಸ ಸಿದ್ಧಾರ್ಢ ಹತ್ರಕ್ಕೆ ಬಂದು ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ಸಿದ್ಧಾರ್ಢರು ಆತನಿಗೆ ಹೇಳ್ತಾರೆ, ಹಾರಾಡ್ತಿದ್ದ ಪಕ್ಷಿಗಳಿಗೆ ಗೂಡಿನೊಳಗೆ ಬಂಧನ ಮಾಡಿಟ್ಟಂಗ ನೀ ನನಗಿಲ್ಲಿ ಇಟ್ಕೊಂಡಿಲ್ಲಪ್ಪ ತುಳಜಪ್ಪ, ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ, ನಾನು ಎಲ್ಲಿ ಇರ್ತಿದ್ನಲ್ಲ ಅಲ್ಲೇ ಹೋಗ್ತೀನಿ, ಆ ಮಸೀದಿಗೆ ಹೋಗಿ ಬಿಟ್ಟುಬಿಡು ಅಂತ ಅಂದ್ಬಿಟ್ರು. ಸಿದ್ಧರು ಅದೇ ಹಾಳು ಮಸೀದಿಗೆ ಮತ್ತೆ ಹೋಗ್ಬಿಟ್ರು. ತುಳಜಪ್ಪ ಎಲ್ಲರೂ ಹೋಗಿ ಸಿದ್ಧರನ್ನ ಅಲ್ಲೇ ಬಿಟ್ಟು ಬಂದರು. ಸಿದ್ಧರಿರುವ ಸ್ಥಳವನ್ನು ಕೇಳಿಕೊಂಡು ಅಲ್ಲೇ ಮತ್ತೆ ಜನ ಎಲ್ಲ ಹೋಗ್ತಾಯಿದ್ರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ವಕೀಲ, ಫೌಜದಾರ, ಮಾಮಲೇದಾರ ಇವರೆಲ್ಲರೂ ಕೂಡ ಸಿದ್ಧಾರೂಢರ ದರ್ಶನಕ್ಕೆ ಹೋಗಿ ಸಿದ್ಧಾರೂಢ ದರ್ಶನವನ್ನು ಮಾಡಿಕೊಂಡು ಬರ್ತಾಯಿದ್ರು. ಬರೀ ದರ್ಶನ ಅಷ್ಟೇ ಅಲ್ಲ, ಸಿದ್ಧಾರೂಢ ಜೊತೆಗೆ ಆಧ್ಯಾತ್ಮಿಕ ಚರ್ಚೆಯನ್ನು ಮಾಡ್ತಾಯಿದ್ರು. ಅದೇ ಆ ಸಮಯಕ್ಕೆ ಅಲ್ಲಿ ಮಸೀದಿ ಎದುರುಗಡೆ ಒಂದು ಮೈದಾನದಲ್ಲಿ ಹದಿನೆಂಟು ಕುಲದವರೆಲ್ಲರೂ ಕೂಡ್ಕೊಂಡು ತಮ್ಮ ಕುಲ ತಮ್ಮ ಕುಲ ಶ್ರೇಷ್ಠ, ತಮ್ಮ ಕುಲ ಶ್ರೇಷ್ಠ ಅಂತ ಚರ್ಚೆ ಮಾಡ್ತಿದ್ರಂತೆ. ಆಗ ಅವರೆಲ್ಲರೂ, ನಾವು ನೀವು ಯಾಕೆ ಚರ್ಚೆ ಮಾಡ್ಬೇಕ್ರಪ್ಪ, ನಡ್ರಿ ಅಲ್ಲಿ ಒಬ್ಬ ಮಹಾಜ್ಞಾನಿ ಬಂದನ ಸಿದ್ಧ ಅಂತ ಅವನೆದುರು ಹೋಗಿ ಚರ್ಚೆ ಮಾಡೋಣ ಅಂದ್ಬಿಟ್ರು. ಆಗ ಸಿದ್ಧಾರೂಢರು ಅವ್ರಿಗೆ ಹೇಳ್ತಾರೆ, ನೋಡ್ರಪ್ಪ, ದೇವರು ಅನೇಕವಲ್ಲದೆ ಸರ್ವರಿಗೂ ಒಬ್ಬನೇ ಇರುವನು. ಆದರೆ ಅವನನ್ನು ಹೊಂದಲಿಕ್ಕೆ ಮಾರ್ಗಗಳು ಅನೇಕ ಇರುವವು. ಒಂದೇ ಊರಿಗೆ ಹೋಗಲಿಕ್ಕೆ ಹೇಗೆ ಅನೇಕ ರಸ್ತೆಗಳಿರ್ತಾವಲ್ಲ, ಹಾಗೆ ದೇವರ ಸ್ಥಾನಕ್ಕೆ ಮುಟ್ಟಬೇಕಾದ್ರೆ ಅನೇಕ ಮತಗಳಿರ್ತವೆ. ದೇವರ ಕೃಪೆಯು ಸರ್ವ ಜೀವಿಗಳಿಗೂ ಸಾಧ್ಯವಿದೆ. ಎಲ್ಲರಿಗೂ ದೇವರು ಸಿಗ್ತಾನೆ. ಇದನ್ನು ಕೇಳಿದ ಕೂಡಲೇ ಅವರೆಲ್ಲರೂ ತಮ್ಮ ತಮ್ಮ ವಾದವನ್ನು ಬಿಟ್ಟು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಬಿಟ್ರು. ಹೀಗೆ ಕೆಲ ಕಾಲ ವಿಜಯಪುರದಲ್ಲಿ ಸಿದ್ಧಾರೂಢರು ಕಾಲವನ್ನು ಕಳೆದು ಮುಂದೆ ಸಿದ್ಧಯತಿಗಳು ಸಂಚಾರಕ್ಕೆ ಹೊರಟರು. ಆಗ ಊರೊಳಗಿನ ಭಕ್ತ ಜನರು ಬಂದು ಸಿದ್ಧಾರೂಢನ ಕುರಿತು ಪ್ರಾರ್ಥನೆ ಮಾಡ್ತಾರೆ. ಸದ್ಗುರುನಾಥರೇ, ನೀವು ಇಲ್ಲಿಂದ ಹೋದ ಮೇಲೆ ನಮ್ಮನ್ನು ತಾರಣ ಮಾಡುವವರು ಮತ್ತಾರು ಇಲ್ಲ, ನೀವು ಹೋಗಬೇಡ್ರಿ, ನಿಮ್ಮ ದರ್ಶನವು ನಮಗೆ ನಿತ್ಯ ಆಗುತ್ತಿರುವುದರಿಂದ ನಾವು ಸಹಜರಾಗಿ ಧನ್ಯರಾಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ರು. ಆಗ ಸಿದ್ಧಾರೂಢರವ್ರಿಗೆ ಹೇಳ್ತಾರೆ, ಸದ್ಭಕ್ತರೇರ, ನೀವು ಈಗ ಈ ಜ್ಞಾನ ಬೀಜ ಮಾತ್ರ ತೆಗೆದುಕೊಂಡಿದ್ದೀರಿ, ಮುಂದೆ ಅದಕ್ಕೆ ಅಂಕುರ ಬರುವುದು. ಹೃದಯವೆಂಬ ಹೊಲದಲ್ಲಿ ಹುಟ್ಟಿರುವ ಈ ಬೀಜದ ಅಂಕುರವು ಸದ್ವರ್ತನದಿಂದ ರಕ್ಷಿಸಬೇಕು, ಭಕ್ತಿಯುಕ್ತ ಕರ್ಮಗಳಿಂದ ಪಾಲಿಸಬೇಕು ಮತ್ತು ಆತ್ಮಜ್ಞಾನದಿಂದ ಪೋಷಿಸಬೇಕು. ಈ ಸಾಧನಗಳಿಂದ ಮುಂದೆ ನೀವು ನಿಶ್ಚಯವಾಗಿ ಉತ್ತಮ ಗತಿಯನ್ನು ಹೊಂತೀರಿ. ಅವುಗಳಿಂದ ನಿಮ್ಮ ಸಂಸಾರ ವಿಪತ್ತಿಯು ನಾಶವಾಗಿ ಬ್ರಹ್ಮಪ್ರಾಪ್ತಿಯು ಸುಲಭವಾಗುವುದು.
ಈಗ ಅನ್ಯ ಸ್ಥಾನಗಳಲ್ಲಿರುವ ಜೀವರು ನನ್ನ ದಾರಿ ನೋಡ್ತಾ ಇದ್ದಾರೆ, ನಾನು ಮುಂದಿನೂರಿಗೆ ಹೋಗಲೇಬೇಕು, ಅಲ್ಲಿ ಜನ ನನಗಾಗಿ ಕಾಯ್ತಾ ಇದ್ದಾರೆ. ನನ್ನ ಬೋಧವನ್ನು ಅಂದರೆ ಕೊಡುವ ದಿಶೆಯಿಂದ ಆ ಜೀವರ ಕಡೆಗೆ ಈ ಶರೀರ ಹೋಗಲೇಬೇಕಾಗ್ತದೆ, ನಾನು ಹೋಗ್ತೀನಿ. ನೀವು ಹೇಗೆ ನನಗೆ ಉಪಚಾರ ಮಾಡಿದ್ರಲ್ಲ, ನನ್ನ ನಂತರ ಯಾರೇ ಸಾಧು ಸತ್ಪುರುಷರು ಈ ಊರಿಗೆ ಬರಲಿ, ಅವ್ರಿಗೂ ಕೂಡ ಅಷ್ಟೇ ಪ್ರೀತಿ ಪ್ರೇಮದಿಂದ ಕಾಣ್ರಿ, ಯಾರಿಗೂ ನಿಂದೆ ಮಾಡೋಕ್ಕೆ ಹೋಗಬೇಡ್ರಿ, ಅವ್ರ ಜೊತೆಗೆ ಒಳ್ಳೆಯ ವ್ಯವಹಾರ ಮಾಡಿ, ಅವ್ರಿಗೂ ಕೂಡ ಇದೇ ರೀತಿ ಸನ್ಮಾನ ಮಾಡಿ ಅಂತ ಹೇಳಿಬಿಟ್ರು. ಸಿದ್ಧರ ಮಾತನ್ನು ಕೇಳಿ ಎಲ್ಲರೂ ಕಣ್ಣಿನಲ್ಲಿ ಆನಂದ ಆಶ್ರಯ ಆಗಿಬಿಡ್ತು. ಎಂಥ ಮಹಾತ್ಮ ನಮ್ಮ ಜೊತೆಗಿದ್ರಂತ ಸಂತೋಷನೂ ಆಯಿತು, ಹೋಗ್ತಾ ಇದ್ದಾರಂತ ದುಃಖನೂ ಆಯಿತು. ಆಮೇಲೆ ಸಿದ್ಧರು ಅವರಿಗೆ ಹೇಳ್ತಾರೆ, ಸದ್ಭಕ್ತರೇ, ಕೆಲವು ಕಾಲದ ಮೇಲೆ ಇಲ್ಲೇ ಸಮೀಪದ ಒಂದು ಊರಿನಲ್ಲಿ ನಾನು ಸತ್ಯವಾಗಿ ವಾಸ ಮಾಡ್ತೀನಿ ಅಂತ ನುಡಿದುಬಿಟ್ರು. ನುಡಿದು ದಕ್ಷಿಣ ದಿಕ್ಕಿಗೆ ನಡೆದುಬಿಟ್ರು. ಭಿಕ್ಷೆ ದಶೆಯಿಂದ ಮಾತ್ರ ಅವರು ಗ್ರಾಮಕ್ಕೆ ಹೋಗ್ತಾಯಿದ್ರು. ಆಮೇಲೆ ಅರಣ್ಯಗಳಲ್ಲೇ ಕಾಲ ಕಳೀತಾ ಇದ್ರು. ದನ ಕಾಯೋರ್ ಜೊತೆಗೆ ಆಟ ಆಡ್ತಿದ್ರು. ಹೀಗೆ ಜೀವನ್ಮುಕ್ತ ಸುಖದ ಸಲುವಾಗಿ ಜನಸಂಘವನ್ನು ಬಿಟ್ಟು ನಿಸಂಗರಾಗಿ ಅವರು ಸಂಚಾರ ಮಾಡ್ತಾಯಿದ್ರು. ಸಂಚಾರ ಹೀಗೆ ಮಾಡ್ತಿರ್ಬೇಕಾದ್ರೆ ಸಿದ್ಧಾರೂಢರು ಸಿದ್ದಾಪುರಕ್ಕೆ ಬರಲು ಅಲ್ಲಿ ಒಂದು ಚಮತ್ಕಾರವನ್ನು ನೋಡಿದರು. ಒಬ್ಬ ಜಂಗಮ ಹಠಯೋಗಿ ಗಜಮ ಹಾಕಿ ನಿಂತಿದ್ದ. ಆತ ಸಾವಿರ ಜಂಗಮಾರ್ಚನೆ ಮಾಡಿದರೆ ಮಾತ್ರ ನಾನು ಗಜಮ ಇಳಿಸ್ತೀನಿ ಅಂತ ಊರವರಿಗೆ ಷರತ್ತು ಹಾಕಿ ನಿಂತಿದ್ದ. ಸಿದ್ಧಾರೂಢರಲ್ಲಿ ಬಂದು ಊರ ಜನರು ವಿಚಾರ ಮಾಡಿದ್ರೆ ಅದೇ ಹೇಳಿದ್ರು ಅವರು, ಈತ ಜಂಗಮದಾನ್ರಿ ಯಪ್ಪ, ಸಾವಿರ ಜಂಗಮಾರ್ಚನೆ ಮಾಡಿಸಿದ್ರೆ ಮಾತ್ರ ಗಜಮ ಇಳಿಸ್ತಾನೆ ಅಂತ. ಜಂಗಮನು ಊಟ ಮಾಡಿಲ್ಲ ಅಂದ್ಕೊಂಡು ಊರ ಜನರು ಊಟ ಮಾಡದೆ ಅಲ್ಲೇ ನಿಂತಿದ್ರು. ಜಂಗಮನು ಈ ರೀತಿ ಹಠಾಡ್ತಿರ್ಬೇಕಾದ್ರೆ ಅವನು ಊಟ ಮಾಡದೇ ಇದ್ರೆ ನಮಗೆಲ್ಲ ಕೆಡಗಾಲ ಆಗುತ್ತೆ, ಕೆಟ್ಟಾಗುತ್ತೆ ಅಂದ್ಕೊಂಡು ಅವರು ಹಾಗೆ ಇದ್ರು. ಆಗ ಸಿದ್ಧಾರೂಢರು ಎಲ್ಲವನ್ನ ತಿಳ್ಕೊಂಡು ಅವ್ರಿಗೆ ಹೇಳ್ತಾರೆ, ಸದ್ಭಕ್ತರೇ, ನನ್ನ ವಚನವನ್ನು ಕೇಳ್ರಿ, ನೀವು ಸಹಸ್ರ ಜಂಗಮಾರ್ಚನೆ ಮಾಡಿಸ್ತೀನಂತ ಆ ಜಂಗಮನಿಗೆ ಹೇಳ್ರಿ, ಹೇಳಿ ನಮಸ್ಕಾರ ಮಾಡಿ, ನಾನು ಆತನಿಗೆ ಸಮಾಧಾನ ಮಾಡ್ತೀನಿ ಅಂತ ಅಂದ್ಬಿಟ್ರು. ಇದನ್ನು ಕೇಳಿದ ಗ್ರಾಮದ ಜನರು ಸಂತೋಷಯುಕ್ತರಾಗಿ ಆ ಜಂಗಮನಿಗೆ ಹೇಳಿದರು, ನೋಡು ಜಂಗಮರೇ, ನಾವು ಸಹಸ್ರ ಜಂಗಮಾರ್ಚನೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಹೇಳಿ ಜಂಗಮನಿಗೆ ನಮಸ್ಕಾರ ಮಾಡಿಸಿದ್ರು. ಆತ ಗಜ ಮಿಳಿಸಿ ಕೂತಿಬಿಟ್ಟ. ಸಿದ್ಧರು ಕೂಡಲೇ ಬಂದು ಅವನನ್ನು ಕುರಿತು ಹೇಳ್ತಾರೆ, ಜಂಗಮನೇ, ಜಗಭರಿತ ಜಂಗಮನಿರುವಾಗ ಯಾವ ಜಂಗಮನನ್ನು ಉಣಿಸುವಿ? ಸಹಸ್ರ ಜಂಗಮರಿಗೆ ಊಟ ಮಾಡಕ್ ಮಾಡ್ಸಕ್ಕೆ ಹೇಳಿದ್ದಲ್ಲ, ಅದಕ್ಕೆ ಸಿದ್ಧಾರೂಢ ಹೇಳ್ತಾರೆ, ಜಗಭರಿತ ಜಂಗಮನಿರುವಾಗ ಯಾವ ಜಂಗಮನನ್ನು ಉಣಿಸುವಿ? ಜಂಗಮರ್ಕಲ್ ಕೆಲವರಿದ್ದಾರೆ ಅನ್ನುವೆಯಾದರೆ ಅಂಥವರು ಷಡೂರ್ಮಿ ಸಹಿತ ಇರುವರು, ರಹಿತ ಇರುವರು. ಷಡೂರ್ಮಿ ಸಹಿತ ಜಂಗಮರಾದರೆ ಅವರು ಬದ್ಧರಿರುವುದರಿಂದ ಪೂಜೆಗೆ ಅಯೋಗ್ಯರು.
ಹಾಗೆ ಅವರು ಷಡೂರ್ಮ ರಹಿತ ಮೇಲೆ ನಿತ್ಯ ತೃಪ್ತವಾದವರ ಮೇಲೆ ಅವರಿಗೆ ನೈವೇದ್ಯವು ನಿಷ್ಪ್ರಯೋಜಕವು. ಇದನ್ನು ಕೇಳಿದಂಥ ಶಾಸ್ತ್ರಿಯು ಅವನ ಹತ್ರ ಬಾಯಿನಲ್ಲಿ ಉತ್ತರನೇ ಬರಲಿಲ್ಲ. ಆಮೇಲೆ ಏಕಾಂತದಲ್ಲಿ ಸಿದ್ಧಾರೂಢರು ಆ ಜಂಗಮನ ಕರ್ಕೊಂಡೋಗಿ, ನೋಡ್ ಜಂಗಮ, ನೀನು ಮಾಡುವುದು ಡಾಂಬಿಕತನ. ಈ ನಿನ್ನ ಡಾಂಬಿಕತನದ ವರ್ತನವನ್ನು ಬಿಟ್ಟು ಬಿಡು. ಜನರಿಗೆ ಇದು ತಿಳಿದ್ರೆ ನಿನಗೆ ಅಪಮಾನ ಆಗ್ತದ, ಜನ ನಿನ್ನ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಹೋಗು ಅಂತ ಹೇಳ್ಬಿಟ್ರು. ಆತ ಲಜ್ಜಿತನಾಗಿ ತನ್ನ ತಪ್ಪರವಾಗಿ, ಆಯ್ತ್ರಿಯಪ್ಪ ನನ್ನ ತಪ್ಪಾಯ್ತು ಅಂತ ಸಿದ್ಧರ ಕಾಲಿಗೆ ಬಿದ್ದ. ಸಿದ್ಧರ ಮತ್ತು ಆತನನ್ನು ಊರ ಜನರ ಹತ್ರ ಕರ್ಕೊಂಡು ಬಂದು ಊರ ಜನರಿಗೆ ಇಲ್ಲಿಂದ ಹಾಲು ಸಕ್ಕರೆಯನ್ನು ತರಿಸ್ಕೊಂಡು ಆ ಜಂಗಮನಿಗೆ ಕೊಟ್ಟರು. ಜಂಗಮನ ಅದನ್ನು ಕುಡ್ದ. ಕುಡಿದು ಮತ್ತೆ ಸಿದ್ಧಾರೂಢರು ಜನರ ಕಡೆಗೆ ಮುಖ ಮಾಡಿ ಹೇಳ್ತಾರೆ, ಜಂಗಮನು ಜಗದ್ಭರಿತ ನಿರುವನು. ಆ ಜಂಗಮನಿಗೆ ತೃಪ್ತಿ ಮಾಡುವುದರಿಂದ ಜಗತ್ತೆಲ್ಲ ತೃಪ್ತಿಯಾದಂತೆ ತಿಳಿರಿ. ಈ ಜಂಗಮನಿಗೆ ನೀವು ಹಾಲು ಕೊಟ್ಟಿದ್ರಿ, ಈತ ತೃಪ್ತಿಯಾದ. ಈಗ ನೀವು ನಿಶ್ಚಿಂತರಾಗಿ ನಿಮ್ಮ ಗೃಹ ಕೃತ್ಯಗಳಿಗೆ ಹೋಗ್ರಿ, ಊಟ ಮಾಡ್ರಿ, ನಿಮ್ಮ ನಿಮ್ಮ ಕೆಲಸವನ್ನು ಮಾಡ್ರಿ ಅಂತ ಹೇಳಿಬಿಟ್ರು. ಅವರೆಲ್ಲರೂ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಆನಂದದಿಂದ ಮನೆಗಳಿಗೆ ಹೋಗ್ಬಿಟ್ರು. ಮುಂದೆ ಸಿದ್ಧರು ಅಲ್ಲಿಂದ ಮುಂದೆ ಹೋಗ್ತಿರ್ಬೇಕಾದ್ರೆ ಯಾದವಾಡಕ್ಕೆ ಬಂದು ಒಂದು ಮನೆಯ ಮುಂದೆ ಭಿಕ್ಷೆಗೆ ನಿಂತುಬಿಟ್ರು. ಭಿಕ್ಷೆ ನಿಂತಾಗ ಒಬ್ಬ ಸ್ತ್ರೀ ಬಂದು ಅವಳಿಗೆ ಒಂದು ರೊಟ್ಟಿ, ರೊಟ್ಟಿ ಮೇಲೆ ಒಂದಿಷ್ಟು ಪಲ್ಯ ಹಚ್ಚಿ ಕೊಟ್ಟುಬಿಟ್ರು. ಸಿದ್ಧಾರೂಢರು ಅವಾಗ ಅಂತಾರೆ, ರೊಟ್ಟಿ ತುಂಬ ಪಲ್ಯನೇ ಇಲ್ವಲ್ಲವಾ ಅಂತಂದ್ಬಿಟ್ರು. ಮಹಾತ್ಮರ ನುಡಿದಾಗನ್ನು ಕೇಳಿ ಆಕೆ ಸಿದ್ಧರಲ್ಲಿದ್ದಂಥ ರೊಟ್ಟಿಯನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡು ಅದರ ಮೇಲೆ ಪಲ್ಯ ಇತ್ತಲ್ಲ, ಅದೇ ರೊಟ್ಟಿ ಒಂದಿಷ್ಟು ಮುರಿದು ಆ ಪಲ್ಯ ಎಲ್ಲ ಕಡೆ ಹಚ್ಚಿಬಿಟ್ಳು. ಹಚ್ಚಿ ಸಿದ್ಧಾರೂಢರ ಕೈ ಕೊಟ್ಬಿಟ್ಳು. ಆಗ ಸಿದ್ಧಾರೂಢರು, ಎಲ್ಲ ಕಡೆ ಪಲ್ಯನೇ ಇತ್ತಲ್ಲವ, ಮುರ್ಲಿಕ್ಕೆ ರೊಟ್ಟಿನೇ ಇಲ್ಲ ಅಂತ ಅಂದ್ಬಿಟ್ರು. ಆಕೆ ನಗುತ್ತಾ ಒಳಗೆ ಹೋಗ್ಬಿಟ್ಲು, ಹುಚ್ಚದ ನೀವು ಯಾತೋ ಯಾವನು ಅಂತ ಅಂದ್ಕೊಂಡು. ಆಮೇಲೆ ಸಿದ್ಧರು ಮುಂದೆ ಉನ್ನತ ಚರ್ಚೆಯನ್ನು ತೋರಿಸುತ್ತಾ ಅವಧೂತರು ಸಂಚಾರ ಮಾಡ್ತಾಯಿದ್ರು. ರೊಟ್ಟಿ ಕೈಯಲ್ಲಿ ಹಿಡ್ಕೊಂಡು ಸಿದ್ಧರು ಅಲ್ಲಮಯ್ಯ ಎಂಬ ಪುರಾಣಿಕನು ಅಲ್ಲಿ ತನ್ನ ಮನೆಯೊಳಗೆ ಪುರಾಣ ಹೇಳ್ತಾ ಇದ್ದ. ಆ ಮನೆಗೆ ಸಿದ್ಧರು ಹೋಗ್ಬಿಟ್ರು. ಮಹಾತ್ಮರ ಈ ಉನ್ನತ ಚರ್ಚೆಯನ್ನು ಕಂಡು ಪುರಾಣಿಕರು ಅಲ್ಲಿದ್ದವರನ್ನು ಕುಡು ಕುರಿತು, ಈ ಹುಚ್ಚ, ಈ ಭವಿಯನ್ನು ಹೊರಗೆ ಹಾಕ್ರಿ ಅಂದ್ಬಿಟ್ರು. ಸಿದ್ಧರು ಬಲಾತ್ಕಾರದಿಂದ ಹೊರಗೆ ಹೋಗಲಿಲ್ಲ, ಅಲ್ಲೇ ಕುಂತ್ಕೊಂಡ್ಬಿಟ್ರು. ಆಗ ಪುರಾಣವು ಯಥಾರೀತಿ ನಡೀತಿರ್ಬೇಕಾದ್ರೆ ಚನ್ನಬಸವ ಪುರಾಣದೊಳಗೆ ಈಶ್ವರನ ಪಂಚವಿಶಂತಿ ಲೀಲೆಗಳ ಪೈಕಿ ಅಂಧಕಾರ ಸರ್ವತ್ವವನ್ನು ಪುರಾಣಿಕನು ನಿರೂಪಿಸ್ತಾ ಇದ್ದ. ಉಪಮಾಲಂಕಾರ ವರ್ಣಿಸ್ತಿರ್ಬೇಕಾದ್ರೆ ಗಜದಂಥ ಆಮ್ರ ವೃಕ್ಷವಿದ್ದು ಅದರ ಎದುರಿಗೆ ಶಂಕರನು ತಪಸ್ಸು ಮಾಡುತ್ತಿರುವಾಗ ವೃಕ್ಷದ ಮೇಲೆ ಮಧುಮಿತ್ರವೆಂಬ ಎರಡು ಪಕ್ಷಗಳು ಪರಸ್ಪರ ಭಾಷಣ ಮಾಡ್ತಾ ಇದ್ವು. ಆಗ ವಿದ್ಯುಲ್ಲತಾ ಎಂಬ ಶಬ್ದವು ಬರಲು ಪುರಾಣಿಕನು ಕುರಿತು ಪುರಾಣಿಕನ ಕುರಿತು ಸಿದ್ಧರು ಹೇಳ್ತಾರೆ, ಪುರಾಣಿಕರೇ, ವಿದ್ಯುಲ್ಲತಾ ಈ ಶಬ್ದಕ್ಕೆ ಸಂಬಂಧದ ಯಾವುದು, ವೃಕ್ಷವೋ ಗಜವೋ ಅಂತ ಕೇಳಿದಾಗ ಪುರಾಣಿಕನ ಹತ್ರ ಉತ್ತರ ಬರಲೇ ಇಲ್ಲ. ಆಗ ಅವಧೂತರು ಹೇಳ್ತಾರೆ, ಈ ಶಬ್ದವು ವೃಕ್ಷಕ್ಕೆ ಸಂಬಂಧವಾಗಿದ್ದರಿಂದ ವೃಕ್ಷದ ಸ್ಥಾವರ ಸ್ಥಿತಿಯಲ್ಲಿದ್ದು ಭವಿಯಲ್ಲ, ಆ ವ್ಯಕ್ತಿ ಬೇರೆಯದ್ದೇ ಎಂದು ಚಿಂತಿಸುತ್ತಾ ಮಹಾತ್ಮರೇ ನೀವೇ ಹೇಳ್ರಿ ಅಂತ ನುಡಿದನು. ಆ ಜಂಗಮನ ಇದ್ದಾರಲ್ಲ ಅಲ್ಲಮಯ್ಯ ಅನ್ನೋನು, ಆತ ಸಿದ್ಧರಿಗೆ ಹೇಳ್ತಾರೆ ನೀವೇ ಹೇಳ್ರಿ ಅಂತ. ಸಿದ್ಧಗುರುಗಳು ಮತ್ತೆ ಹೇಳ್ತಾರೆ, ವಿದ್ಯುಲ್ಲತೆಯ ಉಪಮೇಯ ಎಲ್ಲಿ ಸಂಬಂಧ ಮಾಡಬೇಕಂದ್ರೆ ಪಿಪಿಲಿಕಾದಿ ಗಜಾಂತ ಚಲದೇಹಗಳಲ್ಲಿ ಅವುಗಳ ಬುದ್ಧಿ ವೃತ್ತಿ ಎಂಬ ದರ್ಪಣದಲ್ಲಿ ಚಿದಾಭಾಸನು ಪ್ರತಿಬಿಂಬಿಸುತ್ತಾನೆ. ಆ ಚಿದಾಭಾಸನಿಗೆ ವಿದ್ಯುಲ್ಲತೆಯು ಉಪಮೇಯವು ಸಲ್ಲುತ್ತದೆ. ಹಾಗೆ ಕಗ್ಗತ್ತಲೆಯ ರಾತ್ರಿಯಲ್ಲಿ ಮೇಘಾಗ್ನಿಯೊಳಗೆ ವಿದ್ಯುಲ್ಲತೆ ಹೊರಟು ಕ್ಷಣದಲ್ಲಿ ಸರ್ವ ವಸ್ತುಗಳನ್ನು ಭಾವಿಸಿ ಕೂಡಲೇ ತನ್ನ ಆಶ್ರಯವಾದ ಮೇಘದೊಳಗೆ ಐಕ್ಯವಾಗುವುದು. ಹಾಗೆ ಕೂಟಸ್ಥನ ಸನ್ನಿಧಿ ಸನ್ನಿಧಿಯಲ್ಲಿ ಕಲ್ಪಿತ ಬುದ್ಧಿಯಲ್ಲಿ ಪ್ರತಿಬಿಂಬಿತವಾದಂಥ ಚಿದಾಭಾಸನು ಸರ್ವ ತ್ರಿಪುಟಿಕಗಳನ್ನು ಭಾಸಿಸಿ ಕ್ಷಣದಲ್ಲಿ ಸ್ವರೂಪದೊಳಗೆ ಐಕ್ಯನಾಗುವನು. ಆದ್ದರಿಂದ ಈ ಚಿದಾಭಾಸವೇ ವಿದ್ಯುಲ್ಲತೆಗೆ ಯೋಗ್ಯ ಉಪಮೇಯವಾಗಿರುವುದಂತ ಹೇಳಿ ಅವಧೂತರು ತಮ್ಮ ಕೈಯಲ್ಲಿದ್ದ ರೊಟ್ಟಿಯನ್ನು ಪುರಾಣದ ಮೇಲೆ ಇಟ್ಟೇ ಬಿಟ್ರು. ಪುರಾಣಿಕನು ಆ ರೊಟ್ಟಿಯನ್ನು ಕೈಯಲ್ಲಿ ತಗೊಂಡು ಇದು ಮಹಾಪ್ರಸಾದ ಅಂದ್ಕೊಂಡು ಮಸ್ತಕಕ್ಕೆ ಮುಟ್ಟಿಸಿದನು. ಮತ್ತು ಪಾಹೋಹಂ ಪಾಪೋಹಂ ಪಾಪೋಹಂ ಅನ್ನುತ್ತಾ ಸಿದ್ಧರಿಗೆ ನಮ್ರ ಭಾವನದಿಂದ ನಮಸ್ಕಾರ ಮಾಡಿ, ಈತ ಕೆಲ ಕ್ಷಣಗಳ ಹಿಂದೆ ಆತ ಭವಿ ಹುಚ್ಚ, ಆತನನ್ನು ಹೊರಗೆ ಹಾಕಿ ಅಂತ ಸಿದ್ಧರಿಗೆ ಹೇಳಿದ್ದ. ಅದೇ ಪುರಾಣಿಕ ಈಗ ಸಿದ್ಧರಿಗೆ, ಯಪ್ಪ ನೀವು ಬ್ರಹ್ಮನಿಷ್ಠ ಸದ್ಗುರುಗಳಿದ್ದೀರಿ, ನೀವು ಮಹಾತ್ಮರಿದ್ದೀರಿ, ಶಿವನ ಅವತಾರ ಇದ್ದೀರಿ, ನಾ ಕಾಶಿಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ, ತಮ್ಮ ಆಜ್ಞೆಯಾಗಬೇಕು ಅಂತಂದ. ಆಗ ಸಿದ್ಧಾರೂಢರು ಆತನ ಹೇಳ್ತಾರೆ, ನೋಡಪ್ಪ, ಕಾಶಿಗೆ ಹೋದವರು ತಿರುಗಿ ಬಂದವರಿಲ್ಲ, ನೀ ಅಲ್ಲಿಗೆ ಯಾಕೆ ಹೋಗ್ತೀಯ ಅಂತ ಕೇಳಿದಾಗ, ಇಲ್ರಿಯಪ್ಪ, ನಾ ಹೋಗುವುದು ನಿಶ್ಚಯ ಮಾಡಿದ್ದೀನಿ, ಸಂಕಲ್ಪ ಮಾಡಿದ್ದೀನಿ ಅಂತ ಅಲ್ಲಮಯ್ಯ ಅಂದ. ಆಗ ಸಿದ್ಧಮುನಿಗಳು, ಹಾಗಾದರೆ ಹೋಗು, ಅಲ್ಲಿಯೇ ನಿನಗೆ ಮೋಕ್ಷ ಸಿಗುತ್ತೆ ಅಂತ ಅಂದ್ಬಿಟ್ರು. ಇದೇ ಆಶೀರ್ವಾದವೆಂದು ತಿಳ್ಕೊಂಡು ಆತ ಆ ಪುರಾಣಿಕ ಕೆಲ ದಿನಗಳ ಮೇಲೆ ಕಾಶಿ ಯಾತ್ರೆಗೆ ಹೋದ. ಕಾಕತಾಳೀಯ ಎಂಬಂತೆ ಆ ಸಿದ್ಧಾರೂಢರು ಹೇಳಿದಾಗೆ ಆತ ಕಾಶಿಯಲ್ಲಿಯೇ ಮರಣವನ್ನು ಹೊಂದಿದ್ದಂತೆ. ಆಮೇಲೆ ಸಿದ್ಧಾರೂಢರು ಗ್ರಾಮವನ್ನು ಬಿಟ್ಟು ಕಿಲ್ಲಿಯೊಳೆಯಿಂದ ಹೊರಗೆ ಬೀಳ ಬರ್ತಿರ್ಬೇಕಾದ್ರೆ ಮೂರು ಗಳಿಗೆ ರಾತ್ರಿಯಾಗಿತ್ತು. ಆಗ ಊರಿನಲ್ಲಿ ಗಸ್ತು ತಿರುಗ್ತಾ ಇದ್ರು. ಆ ಗ್ರಾಮದ ಫೌಜದಾರ ಮತ್ತು ಕೆಲವು ಸಿಪಾಯಿಗಳನ್ನು ಕರ್ಕೊಂಡು ಕಳ್ಳರ ಕಳ್ಳರ ತಪಾಸಣೆಯನ್ನು ಮಾಡ್ತಾಯಿದ್ರು. ರಾತ್ರಿ ಯಾರಾದರೂ ಅವ್ರಿಗೆ ಕಣ್ಣಿಗೆ ಕಂಡ್ರೆ ಅವರೆಲ್ಲರನ್ನ ಕಳ್ಳರಂಗೆ ಕಾಣ್ತಾ ಇದ್ರು. ಅದು ಅವರ ಕಾಯಕವೂ ಆಗಿತ್ತು. ಆದರೆ ಸಿದ್ಧರ ಹತ್ರ ಏನೂ ಇರಲಿಲ್ಲ. ಬಟ್ ಅವ್ರ ಸಣ್ಣಕರ ದೇಹ, ತುಂಡು ಬಟ್ಟೆ ಏನೂ ಇರಲಿಲ್ಲ. ಆದರೂ ಅವರು ಸಿದ್ಧರನ್ನು ಕಳ್ಳನಂತೆ ಭಾವಿಸಿ ಅವರನ್ನು ಹೊಡೀರಿ ಅಂತ ಆ ಸಿಪಾಯಿಗೆ ಆ ಫೌಜದಾರ ಆಜ್ಞೆ ಮಾಡಿದಾಗ ಅವರು ಮಹಾತ್ಮರಿಗೆ ಯಥೇಚ್ಛ ಹೊಡೆದುಬಿಟ್ರು. ಅನಂತರ ಸಿದ್ಧರನ್ನು ಗ್ರಾಮದ ಹೊರಗೆ ಕಳುಹಿಸಲು ಸಿದ್ಧಯತಿಗಳು ಮತ್ತೆ ಹೋಗಿ ಒಂದು ಗುಡಿಯೊಳಗೆ ಮಲ್ಕೊಂಡ್ಬಿಟ್ರು. ಈ ವಾರ್ತೆಯನ್ನು ಆ ಊರಿನ ಪುರಾಣಿಕ ಕೇಳಿದ್ದ. ಅವನು ಗುರುಗಳನ್ನು ಶೋಧಿಸಿದ್ದ. ಸಿದ್ಧರ ಮಲ್ಕೊಂಡು ಸ್ಥಳಕ್ಕೆ ಬಂದು, ಯಪ್ಪ ಇದೇನಾಯ್ತು ನಿಮಗೆ, ಯಾ ದುಷ್ಟ ನಿಮ್ಗೆ ಹೊಡೆದ್ಬಿಟ್ರು ಅಂತ ಮಾತಾಡ್ತಾ ಇದ್ರು. ಆಮೇಲೆ ಉಪಚಾರವನ್ನು ಮಾಡಿದರು, ಊಟವನ್ನು ಕೊಟ್ಟರು. ಹೇ ಸದ್ಗುರುಗಳೇ, ನಿಮ್ಮನ್ನು ನೋಡಿ ಕಣ್ಣೊಳಗಿಂದ ನೀರು ಸುರಿತಾ ಇದೆ, ದುರ್ಧರವಾದ ಪ್ರಾರಬ್ಧವು ನಿಮ್ಮನ್ನು ಕಾಡಿರುವುದು, ನಿಮ್ಮಿಂದ ನೋ ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ ನಿಮ್ಮ ಈ ನೋವು ಅಂತ ಆ ಪುರಾಣಿಕ ಮತ್ತು ಊರು ಜನರು ಹೇಳಿದ್ರು. ಆಗ ಸಿದ್ಧಾರೂಢರು ಅವರಿಗೆ ಸಮಾಧಾನ ಮಾಡಿದರು. ನನಗೆ ಕಿಂಚಿತ್ತಾದರೂ ದುಃಖ ಇಲ್ಲಪ್ಪ, ನಿಸ್ಸಂಗವಾಗಿರುವಾಗ ಪ್ರಾಪ್ತವಾಗುವ ಸುಖವು ಜನಸಂಘದಲ್ಲಿ ಸಿಗಲಾರದು. ಪುರಾಣಿಕನಿಗೆ ಸಮಾಧಾನ ಮಾಡಿದರು. ಪುರಾಣಿಕನು ರಾತ್ರಿ ಗುಡಿಯಲ್ಲೇ ಸಿದ್ಧರ ಸಂಗತಿಯಲ್ಲಿ ಕಳೆದನು. ಮರುದಿವಸ ಮುಂಜಾನೆ ಸಿದ್ಧಾರೂಢರು ಅಲ್ಲಿಂದ ಹೊರಡುತ್ತಿರಬೇಕಾದ್ರೆ ಪುರಾಣಿಕನು ಸಿದ್ಧರನ್ನ ಬಹುಪ್ರೇಮದಿಂದ ನಮಸ್ಕರಿಸಿ ತನ್ನ ಗೃಹಕ್ಕೆ ತೆರಳಿಬಿಟ್ಟ. ಈ ವಿಡಿಯೋ ನಮ್ಮ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢರ ಚರಿತ್ರೆ ಎಲ್ಲ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿರ್ತೀನಿ. ಆ ವಿಡಿಯೋಗಳನ್ನು ಕೂಡ ತಾವು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.